ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಾವನೋ, ಅತ್ತೆನೋ, ಅಣ್ಣ ತಮ್ಮಂದ್ರೋ, ಅಣ್ಣ ತಮ್ಮಂದ್ರ ಹೆಂಡತಿರೋ ಅಥವಾ ಕುಟುಂಬದ ಸದಸ್ಯರು ನಿಮ್ಮನ್ನ ಅವಮಾನ ಮಾಡ್ತಿದ್ದಾರಾ? ನೀವು ಮಾಡುವ ಪ್ರತಿ ಕೆಲಸದಲ್ಲೂ ತಪ್ಪುಗಳನ್ನ ಹುಡುಕಿ ನಿಮ್ಮನ್ನ ಟೀಕಿಸ್ತಾ ಇದ್ದಾರಾ? ನೀವು ಮಾಡೋ ಅಡುಗೆಯಲ್ಲಿ ಉಪ್ಪಾಗಿಲ್ಲ ಅಂತಾನೋ, ಖಾರ ಜಾಸ್ತಿ ಆಗಿದೆ ಅಂತಾನೋ ನಿನ್ನನ್ನು ನೋಯಿಸ್ತಾ ಇದ್ದಾರಾ? ಪ್ರತಿ ಹೆಜ್ಜೆಯಲ್ಲೂ ನನ್ನನ್ನು ನೋಯಿಸ್ತಾ ಇದ್ದಾರೆ, ಅವ್ರ ಎದುರುಗಡೆ ನನ್ನ ಕೈಲಿ ಬದುಕ್ಲಿಕ್ಕಾಗ್ತಾ ಇಲ್ಲ ಅಂತ ನಾನು ಸುಸೈಡ್ ಮಾಡ್ಕೊಳ್ಬೇಕು ಅಂತ, ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ? ಆತ್ಮಹತ್ಯೆ ಮಾಡ್ಕೊಳ್ಳೋ ಮುನ್ನ ಒಂದ್ ಮಾತನ್ನ ಹೇಳ್ತೀನಿ ಕೇಳಿ. ಈ ಜಗತ್ನಲ್ಲಿ ನಿಮ್ಮ ಕುಟುಂಬ ಒಂದೇ ಅಲ್ಲ, ಎಲ್ಲಿಗೋದ್ರೂ ನಮ್ಮ ಮಾಡುವಂತ ಕೆಲಸಗಳನ್ನ ಟೀಕೆ ಮಾಡೋರಿರ್ತಾರೆ, ಅವಮಾನ ಮಾಡೋರಿರ್ತಾರೆ, ನಮ್ಮ ಮನಸ್ಸಿಗೆ ನೋವಾಗುವಂತೆ ನಡೆದುಕೊಳ್ಳೋರಿದ್ದೇ ಇರ್ತಾರೆ. ಹಂಗಂತ ಹೇಳಿ ಅವ್ರಿಗೆ ನಿಮ್ಮ ಸಾವು ಉತ್ತರ ಆಗಬಾರದು. ಬದಲಿಗೆ ಅವರ ಎದುರುಗಡೆ ತಾಳ್ಮೆಯಿಂದ ಅವ್ರು ಕೊಟ್ಟಂತ ನೋವುಗಳನ್ನ ಅರಗಿಸಿಕೊಂಡು ನಿಮ್ಮ ಸಾಧನೆ ಅವ್ರಿಗೆ ಉತ್ತರ ಆಗಬೇಕು. ಅದಕ್ಕೆ ಹಿರಿಯರು ಹೇಳಿದ್ದು, ನೊಂದು ಬೆಂದು ಬಿದ್ದು ಎದ್ದು ಗೆದ್ದು ನಿಲ್ಲು, ಆಮೇಲೆ ನಂದು ನಿಂದು ಎಂದು ಬಂದು ನಿಲ್ಲುವರು ಮುಂದು ಅಂತ. ನಿಮ್ಮ ಸಾಧನೆಯ ಹಿಂದೆ ಬೀಳಿ, ನೋಯಿಸ್ಕೊಳ್ಳಕ್ಕೆ ಹೋಗ್ಬೇಡಿ, ತಾಳ್ಮೆಯನ್ನ ಕಳ್ಕೋಬೇಡಿ.